ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ನ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
ಹಲೋ ರೀ.
ಸರ್, ನಾವು ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹ್ಞೂ ರೀ.
ಇದು ಗಾಡಿ ಕಳ್ಸಿಕೊಡಿದ್ರಲ್ಲ ಸ್ಕೂಟಿ ವಾಟ್ಸಪ್ ನಂಬರ್ಗೆ.
ಹಾಂ, ಕಳಿಸ್ಕೊಡ್ತೀನಿ ಅಲ್ರಿ.
ಮಾಡಲ್ ಏನೈತೆ ಗಾಡಿದು?
ಮಾಡಲ್ 18 ಅದ ರೀ.
2018 ಐತಾ?
ಹಾಂ, 18 ಅದ ರೀ.
ಓಕೆ, ಇನ್ಸೂರೆನ್ಸ್ FC ಎಲ್ಲ ಕ್ಲಿಯರ್ ಐತೆ ಗಾಡಿದು? ಇನ್ಸೂರೆನ್ಸ್ ರನ್ನಿಂಗ್ ಐತಲ್ಲ ರೀ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಇನ್ಸೂರೆನ್ಸ್ ಎಷ್ಟನೇ ಓನರ್ ತಾವು ಗಾಡಿಗೆನಾ?
ಓ ರೀ.
ಎಷ್ಟನೇ ಓನರ್ ತಾವು ಗಾಡಿಗೆ? ನೀವು ಫಸ್ಟ್ ಓನರ್, ನೀವೇ ಫಸ್ಟ್ ಓನರ್?
ಹಾಂ, ಸೆಕೆಂಡ್ ಓನರ್ ರೀ.
ನೀವು ಸೆಕೆಂಡಾ?
ಹಾಂ.
ಓಕೆ, ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗೈತೆ ರೀ?
ಏನು ಇಲ್ಲ ರೀ.
ಏನಿಲ್ಲ. ಇದು ಗಾಡಿದು ಇದನ್ನು ಫೋಟೋ ಕಳ್ಸಿರಲಿ, ಇದು ಹ್ಯಾಂಡಿಕ್ಯಾಪ್ ಅವ್ರು ಯೂಸ್ ಮಾಡ್ತಿದ್ರಾ?
ಹಾಂ ಹಾಂ, ಹ್ಯಾಂಡಿಕ್ಯಾಪ್ ನಾವ ಹ್ಯಾಂಡಿಕ್ಯಾಪ್ ಆಗಿ ತೊಗೊಂಬಂದೇನ್ರಿ. ತಂದು ಕಿಸ್ಮ ಗಾಲಿ ಹಾಕಿ ಕಿಸ್ಮ ಹೊಡ್ಯಾಕ ಆಗವಲ್ರಿ. ವಯಸ್ಸ 70 ಮೇಲೆ 74 73 ಇದಾವ ನಮ್ಮ.
ಹಾಂ.
ಹೊಡ್ಯಾಕ ಆಗವಲ್ಲ ಅಂತ ಹೇಳಿ ಕೊಡುದ್ರಿಲ್ಲ, ನಾ ಯಾಕೆ ಕೊಡ್ಬೇಕಿತ್ತು? ಅಥವಾ ಹತ್ತು ಬೇಕಂತ ತೊಗೊಂಬಂದು 2 ತಿಂಗಳು ಆಗ್ತದ ಅಂತ.
ಓಕೆ, ಇದು ಅಟ್ಯಾಚ್ ಅಂತ ಏನಿಲ್ಲ, ಅದು ಓಪನ್ ನಾವು ಇದನ್ನು ಮಾಡ್ಬೋದು, ತೆಗಿನೂ ಅದನ್ನ.
ಸಿಂಗಲ್ ಕೊಡ್ಬೋದ್ರಿ, ಅರ್ಟಿಗೇನು ಬೇಕಾದ್ರೆ ಅರ್ಟಿಗೇನು ಕೊಡ್ಬೋದ್ರಿ.
ಓಕೆ, ಅಟ್ಯಾಚ್ ಮಾಡಿ ಕೊಡ್ಬೋದು ಅಥವಾ ಸಿಂಗಲ್ನು ಕೊಡ್ಬೋದು.
ಹಾಂ ಹಾಂ, ಸಿಂಗಲ್ ಕೊಡ್ಬೋದ್ರಿ. ಯಾವ್ದು ಬರೋದು ಎಕರೆಗೆ ಅದು ಕೊಡ್ಬೋದ್ರಿ.
ಓಕೆ, ಸರಿ. ಇದು ಗಾಡಿ ಮೇಲೆ ಕೇಸ್ ಏನು ಫೈಲ್ ಆಗಿಲ್ಲ ಅಲ್ಲ ರೀ ಒಟ್ಟು?
ಹಾಂ, ಏನು ಇಲ್ಲ, ರಿಟೈರ್ಡ್ ಮಾಸ್ತರ್ ಗಾಡಿ ಇರದ.
ಹಾಂ, ಓಕೆ, ಎಷ್ಟು ರನ್ನಿಂಗ್ ಎಷ್ಟು ಇರೋದು ಗಾಡಿದನ?
ಹಾಂ, ನನಗೆ 20-21 ಸಾವಿರ ಅಷ್ಟೇ ಐತು, ಭಾಳ ರೀ.
20-21 ಸಾವಿರ ರನ್ನಿಂಗ. ಎರಡು ಟಯರ್ ಹೊಸದು ಇವ?
ಎರಡು ಹೊಸ ಅದಾವ್ರಿ. ಮೊನ್ನೆ ಗಾಲಿ ಮೊನ್ನೆ ಕುಣಿಸಿದ್ರಿ, ತಿಂಗಳ 2 ತಿಂಗಳು ಆಗಿಲ್ಲ ಕುಣಿಸಿ.
ಹಾಂ, ಓಕೆ.
ಗಾಲಿ ಕುಣಿಸಿ ಇದೇ ಮಾಡಿಲ್ಲ, ನಾವು ಹೊರಗೆ ಹೋಗಿ ಅಲ್ಲಿ ತಗೊಂಡ.
ಹಾಂ.
ಹಾಂ, ಗಾಲಿ ಧಾರವಾಡ ಕುಣಿಸಿದ್ರಿ.
ಓಕೆ. ಹಾಂ ಹಾಂ.
ಐತೆಲ್ಲ ಧಾರವಾಡ ಕುಣಿಸ್ಕೊಂಬ ಗಾಲಿ 10,000 ಕೊಟ್ಟ.
ಓಕೆ. ಹಾಂ, ಸರಿ.
ಫೇಮಸ್ ಧಾರವಾಡ ಫೇಮಸ್ ಕೊಡ್ತಾರಲ್ಲ ಗಾಲಿ ಹ್ಯಾಂಡಿಕ್ಯಾಪ್ ಅಲ್ಲಿ ಕುಣಿಸಿದ್ರಿ.
ಹಾಂ, ಓಕೆ. ಗಾಡಿ ಡಾಕ್ಯುಮೆಂಟ್ಸ್ ಏನು ತೊಂದರೆ ಇಲ್ಲ ಅಲ್ಲ ರೀ?
ಹಾಂ, ಏನೂ ಇಲ್ರಿ, ಏನೂ ಇಲ್ರಿ.
ಓಕೆ, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು, ಗಾಡಿ ಎಲ್ಲಿರೋದು ಇದು?
ಲೊಕೇಶನ್ ಮಾಲಿಂಗ್ಪುರ್ ರೀ.
ಮಾಲಿಂಪುರ.
ಹಾಂ,
ಮಾಲಿಂಪುರ್ನಾ ಅಥವಾ ಅಲ್ಲಿ ಎಲ್ಲಿ ಸುತ್ತ ಹಳ್ಳಿನಾ?
ಲೋಕಲ್ ಮಾಲಿಂಗ್ಪುರ, ಪೂಜಾ ಡಾಕ್ಟರ್ ಅಂತ ಹೇಳ್ರಿ.
ಓಕೆ, ಅಲ್ಲಿ ಮಾಲಿಂಪುರ ಅಲ್ಲ ರೀ?
ಹಾಂ, ಮಾಲಿಂಗ್ಪುರ್.
ಓಕೆ, ಗಾಡಿ ಪ್ರೈಸ್ ಏನು ಹೇಳ್ತೀರಣ್ಣ?
ಗಾಡಿದ ಗಾಲಿ ಸಮೇತ ಆದ್ರೆ 60 ಹೇಳ್ತೀರಿ.
60,000.
ಹಾಂ, ಗಾಲಿ ಸಟ್ಟ ಹಾಕಿದ್ರಿ.
ಇದು ಅಟ್ಯಾಚ್ಡ್?
ಹ್ಞೂ ರೀ.
ಓಕೆ, ಅದನ್ನು ತೆಗ್ದು ಹಾಕಿದ್ರೆ ಸಿಂಗಲ್ ಕೊಡ್ತೀನಿ ಅಂತಂದರೆ?
60 ಹೇಳ್ತಿದ್ರೆ 55 ಹೆಚ್ಚು ಕಮ್ಮಿ ನೋಡಿ ಕೊಡಾಕ್ ಬರ್ತೈತ್ರಿ.
60 ಹೇಳ್ತಿದ್ದೀರಾ, 55 ಮಟ್ಟ ಬಂದರೆ ಬಿಡ್ತೀರಾ ಅಂತೀರಾ?
55 1000 2000 ಹೆಚ್ಚು ಕಮ್ಮಿ ನೋಡಿ ಕೊಡಾಕ್ ಕೊಟ್ರೆ ಕೊಡ ಎಷ್ಟು ಹೋಗಿ ಫೈದಾರ ಲುಕ್ಕಾನ ಕೊಡಾಕ್ ಬರ್ತೈತ್ರಿ.
ಸರಿ ಸರಿ, ನಾನು ಯೂಟ್ಯೂಬ್ ಹಾಕಿರ್ತೀನಿ ರೀ.
ಹಾಂ, ಹಾಕ್ರಿ. ಮುಂದೆ ಕುಲ್ಲಾ ಗಾಡಿ ಬೇಕಾದ್ರೆ 45 ರೀ, 45, 42 ಕೊಡಾಕ್ ಬರ್ತೈತ್ರಿ.
ಹಾಂ, ಓಕೆ. 45 to 45, 45 to 40 ಕೊಡ್ತೀರಾ ಕುಲ್ಲ ಅಂದರೆ ಅದು ಸೈಡ್?
ಹಾಂ, 42. ಹ್ಞೂ ಹ್ಞೂ ರೀ.
ಹಾಂ, ಓಕೆ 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 ಸರ್, ನಾನು ಯೂಟ್ಯೂಬ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ತಾರೆ ರೀ.
ಹಾಂ, ಹಾಕ್ರಿ ಹಾಕ್ರಿ ಹಾಕ್ರಿ.
ಓಕೆ, ನಮ್ಮ ಹಾಂ, ಓಕೆ, ನಮ್ಮ ಹಾಂ, ಓಕೆ, ಅದು ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಅವ್ರು ಫೋನ್ ಮಾಡ್ಲಿ, ಹೇಳ್ತೀನಿ. ನೀವು ಫೋನ್ ಮಾಡ್ರಿ. ಆಯ್ತು. ಹೌದು ರೀ, ನಿಮ್ದು.